ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ನೋಡಿ, ತುಳಸಿ ಹಿಡ್ಕೊಂಡು ಬಂದಿದ್ದೀನಿ. ತುಳಸಿದ ಬೆನಿಫಿಟ್ಸ್ ತುಂಬ ಇದೆ, ಅದು ಮತ್ತೆ ಹೇಳ್ತೇನೆ. ತುಳಸಿ ನಮಗೆ ಫಸ್ಟು ತುಳಸಿ ಅಂದ ಕೂಡಲೇ ನೆನಪಾಗೋದು ಶ್ರೀಕೃಷ್ಣ ಪರಮಾತ್ಮ. ಶ್ರೀಕೃಷ್ಣನಿಗೆ ತುಂಬ ಶ್ರೇಷ್ಠವಾದದ್ದು ಅಂದರೆ ತುಳಸಿ. ಅವನಿಗೆ ಪ್ರೀತಿ ಅಂದರೆ ತುಳಸಿ. ಶ್ರೀಕೃಷ್ಣ ಅಂತ ಹೇಳಿದ ಕೂಡಲೇ ನಮಗೆ ನೆನಪಾಗುವಂಥ ಊರು ಉಡುಪಿ. ಉಡುಪಿ ಅಂದ ಕೂಡಲೇ ನೆನಪಾಗೋದು ಅಷ್ಟಮಠಗಳು. ಈಗ ಅಷ್ಟಮಠಗಳಲ್ಲಿ ಪುತ್ತಿಗೆ ಮಠದವರು, ಪುತ್ತಿಗೆ ಶ್ರೀಗಳು ಕೋಟಿ ಗೀತಾ ಲೇಖನ ಯಜ್ಞ ಅಂತ ಹೇಳಿ ಪ್ರಾರಂಭ ಮಾಡಿದ್ದಾರೆ. ನೋಡಿ, ಈ ಥರ ಎರಡು ಪುಸ್ತಕ ಕೊಡ್ತಾರೆ. ಒಂದು ಭಗವದ್ಗೀತೆ, ಇನ್ನೊಂದು ಆ ಭಗವದ್ಗೀತೆ ನೋಡಿ ಬರೆಯೋಕ್ಕೆ ಅಂತ ಹೇಳಿ ಒಂದು ಪುಸ್ತಕ ಕೊಡ್ತಾರೆ. ಹೀಗೆ ನಾವು ಅದನ್ನು ನೋಡಿ ಬರೀಬೇಕು. ಇಲ್ಲಿ ಫಸ್ಟ್ ಒಂದು ಪೇಜಲ್ಲಿ ಇಲ್ಲೆಲ್ಲ ಫಿಲ್ ಮಾಡಬೇಕು, ನಿಮ್ಮ ವಿವರಣೆ ಎಲ್ಲನೂ ಫಿಲ್ ಮಾಡಿ ಈ ಪುಸ್ತಕ ಭಗವದ್ಗೀತೆ ಪುಸ್ತಕವನ್ನು ನೋಡಿ ಈ ಪುಸ್ತಕದಲ್ಲಿ ಬರಿಬೇಕು. ಬರೆಯುವ ಮೊದಲು ಅದಕ್ಕೆ ಇದೊಂದು ಕೊಡ್ತಾರೆ. ಇದನ್ನು ನಾವು ಹೀಗೆ ಕಟ್ಟಬೇಕು. ನೋಡಿ, ಬಳೆ ಹಾಗೆ ಇದು ಕಟ್ಟಿ ಹೀಗೆ ಕೈಗೆ ಹಾಕ್ಕೊಳ್ಬೇಕು. ಬರೆಯುವಾಗ ಬಲದ ಕೈಗೆ ಹಾಕ್ಕೊಂಡು ಬರಿಬೇಕು. ಬರೆದ ನಂತರ ಇದನ್ನು ತೆಗೆದಿಡಬೇಕು. ಇದೊಂದು ಕ್ರಮ. ನೋಡಿ, ಇಲ್ಲಿ ಎಲ್ಲ ವಿವರಣೆ ಕೊಟ್ಟಿದ್ದಾರೆ, ಹೇಗೆ ಬರಿಬೇಕು, ಏನು ಮಾಡಬೇಕು, ಎಲ್ಲ ವಿವರಣೆ ಪುಸ್ತಕದಲ್ಲೇ ಇರುತ್ತೆ. ಒಮ್ಮೆ ಓದಿ ಮತ್ತೆ ಶುರು ಮಾಡಿ. ನೀವು ಇದನ್ನು ದಾನವಾಗಿ ಸಹ, ಪುಸ್ತಕವನ್ನು ದಾನವಾಗಿ ಸಹ ಕೊಡ್ಬೋದು ಎಲ್ಲರಿಗೂ. ಯಾವುದನ್ನ ಫಂಕ್ಷನ್ ಆದರೆ ಅಲ್ಲಿ ಅದು ಇದು ಬೇರೆ ಬೇರೆ ಏನೆಲ್ಲ ಕೊಡೋ ಬದಲು ಈ ಥರ ಪುಸ್ತಕವನ್ನು ದಾನವಾಗಿ ಕೊಟ್ಟರೆ ಅವ್ರು ಬರೆದ್ರೆ ಅವ್ರಿಗೂ ಒಂದು ಒಳ್ಳೆಯದಾಗತ್ತೆ ನಿಮ್ಮ ಮುಖಾಂತರ. ನೋಡಿ, ಅದ್ರ ಬಗ್ಗೆ ಎಲ್ಲ ವಿವರಣೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಸ್ನಾನ ಮಾಡಿ ಆಹಾರ ಸ್ವೀಕರಿಸ್ತೇನೆ ಅಂತ ಪ್ರತಿಜ್ಞೆ, ಏನೆಲ್ಲ ಪ್ರತಿಜ್ಞೆ ಮಾಡಬೇಕು ಅಂತ ಹೇಳಿ ಇಲ್ಲಿ ಕೊಟ್ಟಿದ್ದಾರೆ. ಸುಮಾರು ವಿವರಣೆಗಳು ಕೊಟ್ಟಿದ್ದಾರೆ. ಡೌರಿ ತಗೊಳ್ಬಾರ್ದು, ಲಂಚ ಸ್ವೀಕರಿಸಬಾರ್ದು, ಮದ್ಯಪಾನ, ಧೂಮಪಾನ, ಗುಟ್ಕಾ ಇತ್ಯಾದಿಗಳನ್ನು ಸೇವಿಸಬಾರ್ದು, ನಿತ್ಯ ಸಂಧ್ಯಾವಂದನೆಗಳನ್ನು ತಪ್ಪದೇ ಮಾಡಬೇಕು, ಏಕಾದಶಿ ವ್ರತವನ್ನು ಮಾಡ್ತೇನೆ ಹಾಗೆ ಅಂತೇಳಿ ತುಂಬ ವಿವರಣೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಓದ್ತಾ ಓದಿ ನಿಮಗೆ ಇನ್ನೂ ಹೆಚ್ಚಿನ ವಿವರಗಳು ಬೇಕಂದರೆ ಕಮೆಂಟ್ಸಲ್ಲಿ ತಿಳಿಸಿ, ಅದ್ರ ಬಗ್ಗೆ ಹೇಳ್ತೇನೆ. ನನಗೆ ಗೊತ್ತಿರೋಂಥ ವಿಷಯವನ್ನು ತಿಳಿಸ್ತೇನೆ. ಹೀಗೆ ಎಲ್ಲ ಪುಸ್ತಕ ಬರೆದ ಆದಮೇಲೆ 2026, 2026 ಜನವರಿ ಒಳಗೆ ನೀವು ಇದನ್ನು ಮಠಕ್ಕೆ ತಲುಪಿಸ್ಬೇಕು, ಪುತ್ತಿಗೆ ಮಠಕ್ಕೆ ತಲುಪಿಸ್ಬೇಕು. ನಿಮಗೆ ಬಂದು ಕೊಡೋಕ್ಕೆ ಆಗಲಿಲ್ಲ ಅಂತಂದರೆ ಆನ್ಲೈನಲ್ಲೂ ಕೂಡ ಕಳಿಸ್ಬೋದು. ಆನ್ಲೈನಲ್ಲೂ ಅವ್ರು ಸ್ವೀಕರಿಸ್ತಾರೆ. ಆನ್ಲೈನ್ ಮುಖಾಂತರವೂ ತರಿಸ್ಕೊಳ್ಬೋದು. ನೀವು ಇಲ್ಲೇ ಬಂದು ಕೂಡ ತೊಗೊಂಡು ಹೋಗ್ಬೋದು. ಇದನ್ನು ಭಕ್ತಿಯಿಂದ ಬರೀರಿ, ಬೇರೆಯವ್ರಿಗೆ ಕೂಡ ಪ್ರೇರಣೆ ಆಗೋ ಥರ ಮಾಡಿ. ಅದರಿಂದವೂ ನಿಮಗೆ ಪುಣ್ಯ ಬರುತ್ತೆ. ನಮ್ಮ ಹಿಂದೂ ಸಂಸ್ಕೃತಿಯನ್ನು ಉಳಿಸುವಂಥ ಒಂದು ಕೆಲಸವನ್ನು ನಾವು ಮಾಡಬೇಕಾಗಿದೆ ಈಗ. ಸೊ ಇದು ಮಕ್ಕಳಿಗೂ, ನಿಮ್ಮ ಮಕ್ಕಳಿಗೆ ಓದೋಕ್ಕೆ ಬರುತ್ತೆ ಅಂತ ಆದರೆ, ಬರೆಯೋಕ್ಕೆ ಬರುತ್ತೆ ಅಂತ ಆದರೆ ಆ ಮಕ್ಕಳಿಗೆ ಕೂಡ ಇದನ್ನು ಕೊಡಿ. ತುಂಬ ಬರಿಬೇಕಂತಿಲ್ಲ, ದಿನಕ್ಕೆ 2 ಅಥವಾ 3 ಶ್ಲೋಕ ಬರೆದ್ರೆ ಮುಗಿಯುತ್ತೆ. 2 ವರ್ಷ ಟೈಮ್ ಇದೆ, 2026 ಜನವರಿ ತನಕ ಟೈಮ್ ಇದೆ. ಸೊ ಬರಿಬೋದು, ಭಕ್ತಿಯಿಂದ ಬರೀರಿ. ಸ್ವಲ್ಪ ಬರೆದ್ರೂ ಪರವಾಗಿಲ್ಲ, ಭಕ್ತಿಯಿಂದ ಬರೀರಿ.
ಶ್ರದ್ಧಾ ಭಕ್ತಿಯಿಂದ ಬರೀರಿ, ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ. ಈಗ ತುಳಸಿಯನ್ನು ಆಗ ತೋರಿಸ್ದೆ ನಾನು. ಈಗ ಮಳೆಗಾಲ ಬಂದಿದೆ. ಮಳೆಗಾಲದಲ್ಲಿ ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಶೀತ, ನೆಗಡಿ, ಕೆಮ್ಮೆಲ್ಲ ಬರ್ತಾ ಇರುತ್ತೆ. ಸೊ ಅದಕ್ಕೊಂದು ನೀರನ್ನು ಹೇಗೆ ನಾವು ಡೈಲಿ ಕುಡಿಯೋ ನೀರನ್ನೇ ಹೇಗೆ ಒಂದು ಔಷಧಿ ರೂಪವಾಗಿ ಕುಡಿಯೋದು ಹೇಗೆ ಅಂತ ನೋಡೋಣ. ನೋಡಿ, ಎರಡು ಬೌಲಲ್ಲಿ ನೀರು ಇಟ್ಕೊಂಡಿದ್ದೀನಿ. ಒಂದು ಸಣ್ಣ ಬೌಲು, ಒಂದು ದೊಡ್ಡ ಬೌಲು. ಫಸ್ಟ್ ಸಣ್ಣ ಬೌಲ್ಗೆ ಎಲ್ಲ ತುಳಸಿ ದಳವನ್ನು ಹಾಕಬೇಕು. ಮತ್ತು ಶುಂಠಿ ಸ್ವಲ್ಪ ಗುದ್ದಿ ತೊಗೊಂಡಿದ್ದೀನಿ, ಸಿಪ್ಪೆ ತೆಗಿಬೇಕು. ಶುಂಠಿದು ಸಿಪ್ಪೆ ಯಾವತ್ತೂ ಯೂಸ್ ಮಾಡಬಾರ್ದು. ಕ್ಲೀನಾಗಿ ಶುಂಠಿದು ಸಿಪ್ಪೆ ತೆಗೆದು ತೊಳೆದು ಗುದ್ದಿ ತಂದಿದ್ದೇನೆ. ಹಾಕಿ ಸ್ವಲ್ಪ ಬಿಟ್ಬಿಡಬೇಕು. ಒಂದು ಅರ್ಧ ಗಂಟೆ ಬಿಟ್ಟು ಆ ನೀರನ್ನು ಇದಕ್ಕೆ ದೊಡ್ಡ ಪಾತ್ರೆಗೆ ಸೋದಿಸ್ಕೊಳ್ಬೇಕು. ನಾನು ಈಗಷ್ಟೇ ಹಾಕಿದ್ದೇನೆ, ಅದಕ್ಕೆ ಸೋದಿಸ್ಲಿಲ್ಲ. ನೀವು ಇದನ್ನು ಅರ್ಧ ಗಂಟೆ ಆದಮೇಲೆ ಇದಕ್ಕೆ ಸೋದಿಸ್ಕೊಂಡು ಈ ನೀರನ್ನು ಕುಡಿತಾ ಬರಬೇಕು. ಮಕ್ಕಳಿಗೂ ಇದನ್ನು ಕೊಟ್ಟರೆ ಶೀತ, ಕೆಮ್ಮು ಅದೆಲ್ಲ ಹೋಗುತ್ತೆ, ಕಫ ನಿವಾರಣೆ ಆಗುತ್ತೆ. ಸೊ ಆ್ಯಂಟಿಬಯೋಟಿಕ್ಕು ಕೊಡಬೇಡಿ ಮಕ್ಕಳಿಗೆ, ಆದಷ್ಟು ಅವಾಯ್ಡ್ ಮಾಡಿ. ಆ್ಯಂಟಿಬಯೋಟಿಕ್ ಕೊಟ್ಟು ಕೂಡಲೇ ಅವರಿಗೆ ಹಸಿವು ಕಡಿಮೆ ಆಗುತ್ತೆ. ಆದ ಕಾರಣ ಈ ಥರ ಒಂದು ಮನೆ ಮದ್ದನ್ನು ಯೂಸ್ ಮಾಡಿ, ತುಂಬ ಒಳ್ಳೆಯದಾಗತ್ತೆ. ಈಗ ಮಳೆಗಾಲ ಆದ ಕಾರಣ ಶೀತ ಮತ್ತು ಜ್ವರ, ನೆಗಡಿ, ತಲೆನೋವು ಅದೆಲ್ಲ ಬರ್ತಾ ಇರುತ್ತೆ. ಕಫ ಅಂತಕೂ ತುಂಬ ಆಗುತ್ತೆ. ಸೊ ಇದು ತುಂಬ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ. ಏನನ್ನ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.